ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ. ಏನಿದು ಬಿಗುಮಾನ, ಕಣ್ಣಿಗೆ ವರದಾನ, ಸೃಷ್ಟಿಯ ಬಹುಮಾನ. ಯಾರದು ಈ ಸ್ವಪ್ನ ನಿನ್ನ ನೋಡಿ ನೋಡಿ ಏನು ಸಂತಸ, ನಿನ್ನಂತೆ ನಾನು ಆಗೋ ಇಂದಿಸ. ಹಾರಾಡೋ ಹಕ್ಕಿಗಳೇ ನಿಮ್ಮೊಡನೆ ನಾ ಬರಲೆ, ಚಿಲಿಪಿಲಿಯ ನಾ ಕಲಿತು ನಿನ್ನಂತೆ ಕೂಗೋ ಆಸೆ. ಗುಡುಗುಡುಗೋ ಮೋಡಗಳೇ ನಿನ್ನೊಮ್ಮೆ ಚಿಮ್ಮಿಸಲೆ, ಹನಿ ಹನಿಯ ಜೊತೆ ಸೇರಿ ಧರೆಗಿಳಿಯೋ ಆಸೆ ನನಗೆ. ಆಕಾಶವೇ ನಾ ಬಂದು ಚುಕ್ಕಿ ಇಡುವೆ ನಿನಗೊಂದು, ನಕ್ಷತ್ರವೇ ಬಳಿ ಬಂದು ಕದ್ದು ತರುವೆ ನನಗೊಂದು. ರವಿವರ್ಮ ನಿನ್ನ ಕುಂಜ ಎಲ್ಲಿದೆ, ಸೌಂದರ್ಯ ಚೆಲ್ಲೋ ಸ್ಫೂರ್ತಿ ಇಲ್ಲಿದೆ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ. ಇಬ್ಬನಿಯೇ ಇಬ್ಬನಿಯೇ ನಿನ್ನ ಮನೆ ಎಲ್ಲಿದೆ, ಚಿಗುರೆಲೆಗೆ ಮುತ್ತಿಡಲು ನಾ ಬರಲೆ ನಿನ್ನ ಸೇರಿ. ಕಿರಣಗಳೇ ಕಿರಣಗಳೇ ನಾ ನಿನ್ನ ಬಳಸಿಡುವೆ, ಭೂರಮೆಯ ಸ್ಪರ್ಶಿಸಲೇ ನಿನ್ನೊಡನೆ ಜಾರಿ ಜಾರಿ. ಹೊಸಂತವೇ ನೀ ಬರೆದ ಚಿತ್ತರದ ನಡುವಲ್ಲಿ ಉಲ್ಲಾಸದಿ ನಾನೆಂದು ತೇಲಾಡಿದೆ ನೋಡಿಲ್ಲಿ. ಇದು ಯಾವ ಕವಿಯ ಕಂಡ ಕಲ್ಪನೆ, ಅವನ್ಯಾರೇ ಇರಲಿ ನನ್ನ ವಂದನೆ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನ ನುಂಗಿ ಬಂದವಳ. ಏನಿದು ಬಿಗುಮಾನ, ಕಣ್ಣಿಗೆ ವರದಾನ, ಸೃಷ್ಟಿಯ ಬಹುಮಾನ. ಯಾರದು ಈ ಸ್ವಪ್ನ ನಿನ್ನ ನೋಡಿ ನೋಡಿ ಏನೋ ಸಂತಸ, ನಿನ್ನಂತೆ ನಾನು ಆಗೋ ಇಂದಿಸ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನ ನುಂಗಿ ಬಂದವಳ. Thank you. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you.